ಸ್ನೇಹಿತರೆ, ಈ ವರ್ಷ ಅಕ್ಟೋಬರ್ ನವೆಂಬರ್ನಲ್ಲಿ ಈರುಳ್ಳಿ ಬೆಲೆ ಗಣನೀಯವಾಗಿ ಕುಸಿತವನ್ನು ಕಂಡಿದೆ. ಕಳೆದ ವರ್ಷಗಳ ಉತ್ತಮ ಲಾಭದ ನಿರೀಕ್ಷೆಯಲ್ಲಿರ್ತಕ್ಕಂಥ ರೈತರು ಯಥೇಚ್ಛವಾಗಿ ಈ ಬಾರಿ ಈರುಳ್ಳಿಯನ್ನು ಬೆಳೆದಿದ್ದು, ಹಳೆಯ ದಾಸ್ತಾನು ಸಹ ಮಾರುಕಟ್ಟೆಗೆ ಬಂದಿರುವಂಥದ್ದು. ರಫ್ತು ನಿಷೇಧ ಮತ್ತು ಹೊರ ರಾಜ್ಯಗಳ ವರ್ತಕರ ಕೊರತೆಯಿಂದ ದರ ಪಾತಾಳಕ್ಕೆ ಇಳಿದಿದ್ದು, ಇದರಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ಆದರೆ ಗ್ರಾಹಕರು ಮಾತ್ರ ಸಂತಸದಲ್ಲಿದ್ದಾರೆ. ಕಳೆದ 2 ವರ್ಷಗಳಿಂದ ಈರುಳ್ಳಿ ಬೆಳೆದ ರೈತನಿಗೆ ಉತ್ತಮ ಲಾಭ ದೊರೀತಾ ಇತ್ತು. ಬಾಂಗ್ಲಾದೇಶ, ಶ್ರೀಲಂಕಾ ಸೇರಿದಂತೆ ಇತರೆ ರಾಷ್ಟ್ರಗಳಿಗೆ ಈರುಳ್ಳಿ ರಫ್ತು ಕುಸಿದಿದೆ. ಅಂದಾಜು ಪ್ರಕಾರ 2023-24ರ ಆರ್ಥಿಕ ವರ್ಷದಲ್ಲಿ ಭಾರತವು ಸುಮಾರು 17 ಲಕ್ಷ ಟನ್ ಈರುಳ್ಳಿ ರಫ್ತಾಗಿತ್ತು. ಆದರೆ ಈ ವರ್ಷ ಮೊದಲ 4 ತಿಂಗಳಲ್ಲಿ ಏಪ್ರಿಲ್, ಜುಲೈ ಹಾಗೂ ಆಗಸ್ಟ್ರಲ್ಲಿ ರಫ್ತು ಸುಮಾರು 2.6 ಲಕ್ಷ ಟನ್ ಮಾತ್ರ ಈರುಳ್ಳಿ ರಫ್ತಾಗಿರುವಂಥದ್ದು. ಬಾಂಗ್ಲಾದೇಶವು ಕರ್ನಾಟಕದ ಸಣ್ಣ ಗಾತ್ರದ ಈರುಳ್ಳಿಯನ್ನು ಇಷ್ಟಪಡ್ತಿತ್ತು. ಹೀಗಾಗಿ ಭಾರತದ ಈರುಳ್ಳಿಯನ್ನೇ ನೆಚ್ಚಿಕೊಂಡಿದ್ದ ರಾಷ್ಟ್ರಗಳು ತಾವೇ ಬೆಳೆಯಲು ಶುರು ಮಾಡಿದ್ದು. ನಮ್ಮ ರೈತರಿಗೆ ಬೆಲೆ ಸಿಗಲೆಂದು ಅಲ್ಲಿ ಆಮದು ಡ್ಯೂಟಿಯನ್ನು ಕೂಡ ಹೆಚ್ಚಿದವು. ಭಾರತದ ರಫ್ತುದಾರರಿಗೆ ವರ್ಕೌಟ್ ಆಗದಿರುವುದರಿಂದ ಬೇರೆ ದೇಶಗಳಿಗೆ ಭಾರತದ ಈರುಳ್ಳಿ ಹೆಚ್ಚು ರಫ್ತಾಗ್ತಾ ಇಲ್ಲ. ಇದು ರಫ್ತು ಬೇಡಿಕೆ ಕುಸಿಯಲು ಹಾಗೂ ಬೆಲೆ ಇಳಿಕೆಗೆ ಕಾರಣವಾಗಿದೆ. ಜೊತೆಗೆ ಆಂಧ್ರ ಪ್ರದೇಶ, ತಮಿಳುನಾಡು, ರಾಜಸ್ಥಾನ, ಗುಜರಾತ್ ರಾಜ್ಯಗಳು ಕೂಡ ಈರುಳ್ಳಿಯನ್ನು ಆಮದು ಮಾಡಿಕೊಳ್ತಿಲ್ಲ. ಈಗ ಅಲ್ಲಿಯೂ ಈರುಳ್ಳಿಯನ್ನು ಬೆಳೆಯುತ್ತಿವೆ. ಗಣನೀಯವಾಗಿ ಬೆಲೆ ಕುಸಿಯಲು ಇದು ಕೂಡ ಕಾರಣವಾಗಿರುವಂಥದ್ದು ಸ್ನೇಹಿತರೆ.